ಈ ದೃಶ್ಯ ನೋಡಿದ್ರೆ ಎಂಥವರ ಕರಳು ಕೂಡ ಕಿವುಚುತ್ತೆ. ಪ್ರಮುಖವಾಗಿ ಈ ದೃಶ್ಯ ನೋಡಿದ್ರೆ ಎಂಥ ಕಟುಕನಿಗೂ ಕೂಡ ಕಣ್ಣೀರು ಬರುತ್ತೆ. ಹಾಗಾದ್ರೆ ಆ ದೃಶ್ಯ ಎಂಥದ್ದು, ಏನ್ ಅನಾಹುತ ಆಗಿದೆ? ಮನೆಯ ಆಧಾರ ಸ್ತಂಭವಾಗಿದ್ದ ವ್ಯಕ್ತಿಯ ಕಾಲ ಮೇಲೆ ಬಿಎಂಟಿಸಿ ಹರಿದು ಗಂಭೀರ ಗಾಯ ಆಗಿದೆ. ಹಾಗಾಗಿ ಹೇಳ್ತಾ ಇರೋದು, ಈ ದೃಶ್ಯ ನೋಡಿದಾಗ ಎಂಥ ಕಟುಕನಾದ್ರೂ ಕೂಡ ಕಣ್ಣಂಚುಗಳು ಒದ್ದೆ ಆಗ್ಬಿಡುತ್ತೆ ಅಂತ. ಗ್ಯಾರಂಟಿ ನ್ಯೂಸ್ನಲ್ಲಿ ನೀವು ಎಲ್ಲೂ ಕಂಡಿರದ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮನೆಯ ಆಧಾರವನ್ನೇ ಬಿಎಂಟಿಸಿ ಕಿತ್ಕೊಂಡಿದೆ. ಗೋವಿಂದರಾಜನಗರದಲ್ಲಿ ಬಿಎಂಟಿಸಿ ಹರಿದು ಕಾಲಿಗೆ ಗಂಭೀರ ಗಾಯ ಆಗಿದೆ. ಆಸ್ಪತ್ರೆಯಲ್ಲಿ ನೋವಿನ ನರಳಾಟ, ಮನೆಯಲ್ಲಿ ಊಟಕ್ಕೂ ಕೂಡ ಪರದಾಟ ಆಗ್ತಾ ಇದೆಯಂತೆ. ಚಾಲಕನ ಅವಸರಕ್ಕೆ ನೋವಿನ ಕೋಪಕ್ಕೆ Mangamma ಕುಟುಂಬ ಬಿದ್ದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದು ವಾರದಿಂದ ಕೆಲಸಕ್ಕೆ ಹೋಗದೆ ಕೈ ಖಾಲಿ ಖಾಲಿ ಆಗಿದೆ. ಚಿಕಿತ್ಸೆ ಕೊಡಿಸೋದಕ್ಕೆ ಕಷ್ಟ ಅಂತ ಸೊಸೆ ಕೂಡ ಹೇಳ್ತಿದ್ದಾರಂತೆ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಸರ್, ಚಿಕಿತ್ಸೆ ಕೊಡ್ಸಕ್ಕಾಗಲ್ಲ, ಯಾಕಂದ್ರೆ ಒಪ್ಪತ್ತಿನ ಊಟಕ್ಕೂ ಕೂಡ ಪರದಾಟ ಇದೆ ನಮ್ಮ ಮನೆಯ ಪರಿಸ್ಥಿತಿ. ಇವತ್ತು ದುಡಿದ್ರೆ ಇವತ್ತು ಹೊಟ್ಟೆ ತುಂಬುತ್ತೆ ಅನ್ನುವಂಥ ಪರಿಸ್ಥಿತಿ ಇರೋ ಹೊತ್ತಲ್ಲಿ ಯಾರ್ದೋ ನಿರ್ಲಕ್ಷ್ಯಕ್ಕೆ ಮನೆಗೆ ಆಧಾರ ಸ್ತಂಭವಾಗಿದ್ದ ನಮ್ಮ ಅತ್ತೆಯ ಕಾಲೇ ಈಗ ಸ್ವಾಧೀನ ಕಳೆದುಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಈಗ ಅವ್ರಿಗೆ ಚಿಕಿತ್ಸೆ ಕೊಡಿಸ್ಬೇಕು, ಆಪರೇಷನ್ ಮಾಡಿಸ್ಬೇಕು ಅಂದ್ರೂ ಕೂಡ ಲಕ್ಷಾಂತರ ರೂಪಾಯಿ ಹಣ ಬೇಕು. ಅಷ್ಟು ದುಡ್ಡು ಕೊಟ್ಟು ನಮಗೆ ಚಿಕಿತ್ಸೆ ಕೊಡಿಸುವಂತಹ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ ಅಂತ ಆ, ಈಗ ಯಾರು Mangamma ಕುಟುಂಬದ ಸೊಸೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ ನೋಡಿ. ಆಬ್ವಿಯಸ್ಲಿ ಅಲ್ವಾ, ಎಷ್ಟೋ ಕುಟುಂಬದವರು ಕೂಡ ಇವತ್ತು ದುಡಿದ್ರೆ ಇವತ್ತು ಹೊಟ್ಟೆ ತುಂಬುತ್ತೆ ಅನ್ನುವಂಥ ಪರಿಸ್ಥಿತಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವ ಬಹುತೇಕ ಕುಟುಂಬಗಳ ಪರಿಸ್ಥಿತಿ ಇದು. ಅಂಥದ್ರಲ್ಲಿ ಯಾರ್ದೋ ನಿರ್ಲಕ್ಷ್ಯಕ್ಕೆ ಈ ರೀತಿ ಅನಾಹುತಗಳಾದಾಗ ಇಲಾಖೆನೇ ಮೋಸ್ಟ್ಲಿ ಈ ವೆಚ್ಚ ಭರಿಸ್ಬೇಕು. ಈಗ ಕುಟುಂಬಸ್ಥರಿಗೆ ಹೇಳೋ ಹಾಗಿಲ್ಲ, ನೀವು ದುಡ್ಡು ಕೊಡಿ ನಾವು ಚಿಕಿತ್ಸೆ ಕೊಡಿಸ್ತೀವಿ ಅಂತ. ಈಗ ಯಾರು ತಪ್ಪು ಮಾಡಿದ್ದಾರಲ್ಲ ಬಿ ಎಂ ಟಿ ಸಿನ, ಈಗ ಅವರ ಇಲಾಖೆಯಿಂದಲೇ ಈ ವೆಚ್ಚ ಭರಿಸ್ಬಿಟ್ರೆ ಮೋಸ್ಟ್ಲಿ ಒಂದು ಪರಿಹಾರ ಸಿಗುತ್ತೆ. ಇಷ್ಟೆಲ್ಲ ಅನಾಹುತ ಆದ್ರೂ ಕೂಡ ಈ ತನಕ ಯಾರು ಬಂದಿಲ್ಲ, ನೋಡಿಲ್ಲ ಅನ್ನುವಂಥ ಆಕ್ರೋಶ ಕೂಡ ಮಕ್ Mangamma ಕುಟುಂಬಸ್ಥರು ಹೊರ ಹಾಕ್ತಿದ್ದಾರೆ.
ಸರ್, ಬಸ್ಸು ಶೋಭಾ ಹಾಸ್ಪಿಟ್ಲ್ ಹತ್ರ ಹತ್ತಿದೆ ನಾನು. ಅಲ್ಲಿಂದ ಗೋವಿಂದರಾಜನಗರ ಬಂದೆ. ಅಲ್ಲಿ ಬಂದು ಇಳಿತಾ ಇದ್ದೀನಿ, ಅವರು ಬಸ್ ಮೂವ್ ಮಾಡಿಬಿಟ್ರು. ಬಸ್ ಮೂವ್ ಮಾಡಿದ ತಕ್ಷಣ ಬಿದ್ದೋದೆ ಕೆಳಗೆ. ಬಿದ್ದೋದೆ, ಕಾಲು ಕೆಳಗೆ ಹೋಗ್ಬಿಡ್ತು, ಚಕ್ರ ಕೆಳಗೆ. ಜ್ಞಾನ ಇತ್ತು, ಆ ಕಾಲು ಕಟ್ಟಾಗ್ಬಿಡ್ತಲ್ವಾ, ಜ್ಞಾನ ಇತ್ತು. ಅಳ್ತಾ ಇದ್ದೆ. ಎಲ್ಲರೂ ಬಂದುಬಿಟ್ರು, ಅಲ್ಲಿರೋರೆಲ್ಲ ಬಂದರು. ಬಂದುಬಿಟ್ಟು ಆಂಬುಲೆನ್ಸ್ಗೆಲ್ಲ ಕಾಲ್ ಮಾಡಿದ್ರು. ಆಮೇಲೆ ನಮ್ಮ ಡಾಕ್ಟ್ರು ಬಂದರು ಹಿರೇಮಠ ಹಾಸ್ಪಿಟಲ್. ಆಯಾ ಕೆಲಸ ಗೋವಿಂದರಾಜನಗರದಲ್ಲಿ ಹಿರೇಮಠ ಹಾಸ್ಪಿಟಲ್. ಕಷ್ಟ ಆಗುತ್ತೆ ಸರ್, ತುಂಬ ಕಷ್ಟ ಆಗುತ್ತೆ. ಇನ್ನೂ ಓದೋ ಮಕ್ಕಳು ಯಾರು ಚಿಕ್ಕ ಮಕ್ಕಳಿರೋದು, ನನ್ನಿಂದಲೇ ಅವ್ರ ಜೀವನ ನಡೀತಾ ಇದ್ದಿದ್ದು ಮನೆದು. ಮಕ್ಳು ಯಾರು ಕೆಲ್ಸಕ್ಕೆ ಹೋಗೋರಿಲ್ಲ. ನಮ್ಮ ಸೊಸೆ ಒಂದು ಐದಾರು ಸಾವಿರ ಬರುತ್ತೆ ಅವಳಿಗೆ ಅಷ್ಟೇ ಸರ್. ಬಸ್.
ಅವರು ಮನೆಗೆ ಬರೋರು, ಬ- ಸಾಯಂಕಾಲ ಟೈಮ್ ಮಾತ್ರ ಬರ್ತಾಯಿದ್ರು. ಏಳು ಗಂಟೆಗೆ ಬರ್ತಾ ನಾಲ್ಕು ಗಂಟೆಗೆ ಬರ್ತಾರೆ, ಮತ್ತೆ ಏಳು ಗಂಟೆಗೆ ಹೋಗ್ಬಿಡ್ತಾರೆ. ಮತ್ತೆ ಮಾರನೇ ದಿನ ನಾಲ್ಕು ಗಂಟೆಗೆ ಅವ್ರು ಬರೋದು. ಅದೇ ಹುಡುಗರನ್ನ ನೋಡಕ್ಕಂತಾನೆ ಬರ್ತಾರೆ ಅವ್ರು.
ಜ ಅವರು ಅಲ್ಲಿರು ಅಂದ್ರು ಇರಲ್ಲ, ಇಲ್ಲ ಇಲ್ಲಿರು ಅಂದ್ರೇನು ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ಮನೇಲಿ ಸ್ವಲ್ಪ ನಾನು ಅವರಿಬ್ಬರೇ ಕಷ್ಟಪಡ್ತಾ ಇರೋದು. ಹಾಗಾಗಿ ಸರಿ ನಾನು ಅಲ್ಲಿ ಇದ್ಕೊಂಡು ನನ್ನ ಮಕ್ಕಳನ್ನು ಇಲ್ಲಿವರೆಗೂ ಓದಿಸಿದ್ದು ಅವರೇ. ಫ್ರೀ ಕೆ ಜಿಯಿಂದ ಅವ್ರು ಹುಟ್ಟಿದಾಗಿಂದ ಸಾಕಿದ್ದಿಂದ ಇವಾಗ ಲಾಸ್ಟ್ ಆಗೋವರೆಗೂ ಓದಿಸಿದ್ದು ಅವರೇ. ಅವಳಿಗೊಂದು ದಾರಿ ಆಗಲಿ ಅಂತ ಇಷ್ಟು ದಿನ ಕಾಯ್ತಾ ಇದ್ದಿದ್ದು. ಸಡನ್ನಾಗಿ ಈ ಥರ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಇದಕ್ಕಿದ್ದಂಗೆ ಫೋನ್ ಮಾಡಿದ್ರು, ಬಂದು ನೋಡಿದ್ರೆ ಈ ಥರ. ಅವರು ಮನೆಗೆ ಬರೋರು, ಬ- ಸಾಯಂಕಾಲ ಟೈಮ್ ಮಾತ್ರ ಬರ್ತಾ ಇದ್ರು.